ಸರ್, ಒಂದು ವರ್ಷದಲ್ಲಿ ಏನೇ ಕಮ್ಮಿ ಇನ್ಕಮ್ ಅಂತಂತಾರೆ, ನನ್ನದು ಎಲ್ಲ ಖರ್ಚುಗಳದ್ದು ಸರ್ ಒಂದು 25ರಿಂದ 30 ಲಕ್ಷ ರೂಪಾಯಿ ಇನ್ಕಮ್ ಇದೆ ಸರ್. ಸಣ್ಣದಾಗಿ ಒಂದು 20 ಲಕ್ಷ ರೂಪಾಯಿ ಕೊಟ್ಟು ಒಂದು ಫ್ಯಾಕ್ಟ್ರಿ ಮಾಡಿ ಇವತ್ತು ಒಂದು 2.5 ಕೋಟಿಗೆ ಒಂದು 25 ಜನ ಮಾಡುವಂಥದ್ದನ್ನ ಒಂದು ಅಳವಡಿಸ್ಕೊಂಡು ಫ್ಯಾಕ್ಟ್ರಿ ಮಾಡಿದ್ದೀನಿ. ರೈತರುಗಳು ಇದ್ರ ಮಾಡ್ಕೊ ಹೋದ್ರೆ ಎಲ್ಲಿಗೂ ಹೋಗ್ಬೇಕಾದ್ದಿಲ್ಲ, ಲಕ್ಷಾಂತರ ರೂಪಾಯಿ ದುಡಿಬೋದು. ಇಲ್ಲಿ ಒಂದು 4 ಎಕರೆಯಲ್ಲಿ ಫ್ಯಾಕ್ಟ್ರಿ ಮಾಡಿದ್ದೀನಿ ಸರ್. ಇವಾಗ ಫ್ಯಾಕ್ಟ್ರಿ ಮಾಡಿ ಒಂದು 25 ಜನಕ್ಕೆ ವರ್ಕರ್ಸ್ ಕೆಲಸ ಕೊಟ್ಕೊಂಡು, ಇದನ್ನ ನಮ್ಮ ತಾಲೂಕಲ್ಲಿ ಇದೊಂದೇ ಫ್ಯಾಕ್ಟ್ರಿ ಸರ್. ನಾನು ಸುಮಾರು ಜನಕ್ಕೆ ಹೇಳ್ತೀನಿ ಮಾಡಿ ಅಂತ, ಯಾರು ಆಸಕ್ತಿಯಾಗಿ ಮಾಡೋದಿಲ್ಲ. ಈಗ ಇದು ಬ್ಲ್ಯಾಕ್ಕಿಂತ ವೈಟ್ ಪ್ರೈವರ್ಗೆ ಒಂದು 5-6 ರೂಪಾಯಿ ಮುಂದೆ ರೈಟ್ ಇರ್ತದೆ. ಎಲ್ಲಿಗೆ ಹೋಗ್ತದೆ? ಚೀನಾ ಹೋಗ್ತದೆ. ಕರೆಂಟ್ ಬಿಲ್ಲೇ 1 ಲಕ್ಷದಿಂದ 1,20,000 ರೂಪಾಯಿ ಕರೆಂಟ್ ಬಿಲ್ ಬರ್ತಾಗ್ತದೆ.
ಬೇರೆ ಯಾರಾದರೂ ಈ ಥರ ಒಂದು ಫ್ಯಾಕ್ಟ್ರಿ ಮಾಡಬೇಕು ಅಂತ ಬಂದರೆ ನೀವೇನು ಹೇಳ್ತೀರಾ ಅವರಿಗೆ?
ಹೇಳ್ಕೊಡ್ತೀವಿ ಸರ್, ನಾವೇನು ಮಾಡಿದ್ದೀವಿ ಮಾಡ್ರಪ್ಪ, ನಾವು ಹೆಲ್ಪ್ ಮಾಡ್ತೀವಿ ನಿಮಗೆ.
ಮತ್ತು ಕಾಲ್ಗೆ ಹಾಕೋ ಮ್ಯಾಟಿಂದ ತಲೆಗೆ ಹಾಕೋ ಒಂದು ಟೋಪಿ ಕಿರೀಟದವರೆಗೂ.
ಹೌದು ಸರ್, ಟೋಪಿನ ಸುದನು ಇದರಲ್ಲೇ ಮಾಡಿರ್ತಾರೆ ಸರ್.
ಅದು ನಮಸ್ಕಾರ ವೀಕ್ಷಕರೇ, ಇವತ್ತೊಂದು ಇಂಡಸ್ಟ್ರಿ ವಿಸಿಟಿಗೆ ಬಂದಿದ್ದೇನೆ. ನೋಡ್ತಿದ್ದಂಗೆ ಅನ್ಕೊಂಡೆ ರೈತರ ಮಗ ಏನೋ ದೊಡ್ಡದಾಗಿ ಏನೋ ಮಾಡ್ತಾ ಇದ್ದಾರೆ ಅಂತ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಒಂದು ಗ್ರಾಮದಲ್ಲಿ ಬಂದಿದ್ದೀವಿ. ತೆಂಗಿನ ನಾರುಗಳದ್ದು ಫ್ಯಾಕ್ಟ್ರಿ ಇದ್ರು ಓನರ್ ಇದ್ರೆ ಮಾತಾಡಿಸಿ.
ನನ್ನ ಹೆಸರು ಮಂಜು ಸರ್, ಎಸ್ ಮಂಜು ಅಂದ್ಬಿಟ್ಟು. ನಮ್ಮ ತಂದೆ ಹೆಸರು ಪಟೇಲ್ ಸೋಮಶೇಖರಯ್ಯ ಸಣಬದವರು. ನಾವು ಅಲ್ಲಿಂದ ನರ್ಸರಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ನಾವು ಒಂದು ಆಗನಹಳ್ಳಿ ಗ್ರಾಮದಲ್ಲಿ ಹೋಗಿ ನರ್ಸರಿ ಮಾಡಿದ್ದು. ಅಲ್ಲಿಂದ ಬಂದು ನರ್ಸರಿಗೆ ಕೊಕ್ಕ ಬಿಡಬೇಕಾಗಿತ್ತು. ಕೊಕ್ಕ ಬಿಟ್ಟು ಬರೋಕ್ಕೆ ಅಂತ ಅಂದ್ಬಿಟ್ಟು ಒಂದು ಟಂಪೋ ತಗೊಂಡು ಆ ಲೋನು ಕಟ್ಟಬೇಕಾಗಿತ್ತು. 26,000 ರೂಪಾಯಿ ಕಟ್ಟಬೇಕಾದಕ್ಕೆ ಆವಾಗ ನಾನೇ ಒಂದು ಫ್ಯಾಕ್ಟ್ರಿ ಮಾಡೋಣ ಅಂತಂದ್ಬಿಟ್ಟು ಇದನ್ನು ಒಂದು ಐಡಿಯಾ ಹಾಕಿ ತಮಿಳ್ನಾಡಿಗೆ ಹೋಗಿ ನಾನು ನೋಡ್ಕೊಬಂದು ಸಣ್ಣದಾಗಿ ಒಂದು 20 ಲಕ್ಷ ರೂಪಾಯಿ ಕೊಟ್ಟು ಒಂದು ಫ್ಯಾಕ್ಟ್ರಿ ಮಾಡಿ ಇವತ್ತು ಒಂದು 2.5 ಕೋಟಿಗೆ ಒಂದು 25 ಜನ ಮಾಡುವಂಥದ್ದನ್ನು ಒಂದು ಅಳವಡಿಸ್ಕೊಂಡು ಒಂದು ಫ್ಯಾಕ್ಟ್ರಿ ಮಾಡಿದ್ದೀನಿ. ಇವಾಗ ಫೈಬರ್ ಮಾಡಿ ಡೆಲ್ಲಿ ಕಳಿಸ್ಕೊಡ್ತೀನಿ. 120 kg fibre ಮಾಡಿ ಅದನ್ನು ಕೊಕ್ಕ ಬಿಟ್ ಮಾಡಿ ರೈತರಿಗೆ ನರ್ಸರಿಗಳಿಗೆಲ್ಲ ಕೊಡ್ತಿದ್ದೀನಿ. ಪ್ರತಿಯೊಂದು ಅಳವಡಿಸ್ಕೊಂಡು ಹೋಗ್ತಾಯಿದ್ದೀವಿ ಸರ್. ಇದು ತೆಂಗಿನ ಮರದಲ್ಲಿ 1008 ಉಪಯೋಗ ಇದೆ. ರೈತರುಗಳು ಇದ್ರ ಮಾಡ್ಕೊ ಹೋದರೆ ಎಲ್ಲಿಗೂ ಹೋಗ್ಬೇಕಾದ್ದಿಲ್ಲ, ಲಕ್ಷಾಂತರ ರೂಪಾಯಿ ದುಡಿಬೋದು. ಅಷ್ಟೇ ಶ್ರಮ ಇದೆ, ಅಷ್ಟೇ ಆದಾಯನೂ ಇದೆ,
ಪಟ್ಟು ಶ್ರದ್ಧೆಯಿಂದ ಮಾಡಿದ್ರೆ ಖಂಡಿತ ವ್ಯಾಪಾರದಲ್ಲಿ ಲಾಭ ಇದೆ ಅಂತ ಹೇಳ್ತೀರಿ.
ಲಾಭ ಇದೆ ಸರ್. ಲಾಭ ಯಾವ ಕಾರಣಕ್ಕೂ ನಷ್ಟ ಆಗೋದಿಲ್ಲ. ಪ್ರತಿ ಸಲನೂ ಲಾಭ ಇದ್ದೇ ಇರ್ತದೆ. ಶ್ರಮ ಇರಬೇಕು, ಶ್ರಮ ಇದ್ದರೆ ಯಾವುದೂ ಏನು ಇದಾಗೋದಿಲ್ಲ
ಈ ಫ್ಯಾಕ್ಟ್ರಿ ಆರಂಭ ಮಾಡಿ ಎಷ್ಟು ವರ್ಷ ಆಯಿತು?
ಸರ್. ನಾನು ಫ್ಯಾಕ್ಟ್ರಿ ಮಾಡಿ ಆಗಲೇ ಒಂದು 15 ವರ್ಷ ಆಗ್ತು. ಬೇರೆ ಕಡೆ ಅಲ್ಲಿ ಮಾಡಿದ್ದು, ನಮ್ಮ ರಿಲೇಷನ್ಶಿಪ್ಪಲ್ಲೇ ಬೇರೆ ಕಡೆ ಮಾಡಿದ್ದು. ಏನೋ ಸ್ವಲ್ಪ ಅಲ್ಲಿ ಇದಾದ್ರಿಂದ ನಾನೇ ಇಲ್ಲಿ ಇಲ್ಲ ಸರ್, ವ್ಯಾಪಾರದಲ್ಲಿ ಏನು ಹೆಚ್ಚು ಕಮ್ಮಿ ಇಲ್ಲ.
ವ್ಯಾಪಾರದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಬಂದೇ ಬರುತ್ತೆ.
ಅವರು ಜಾಗ ನಮ್ಗೆ ಉಪಯೋಗ ಬೇಕು, ಒಂದು ಸ್ವಲ್ಪ ನಾವೇನೋ ಅಳವಡಿಸ್ಕೋಬೇಕು, ಜಾಗ ಬಿಟ್ಕೊಡಿ ಅಂದರು. ಅವ್ರಿಗೆ ಬಿಟ್ಕೊಟ್ಟು ಜಾಗ ನಾವು ಇಲ್ಲಿ ಚಾಕ್ಷಿಟಳಿ ಅಂತ ಅಂದ್ಬಿಟ್ಟು ಸರ್, ಪಾಂಡವಪುರ ತಾಲೂಕು ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ, ಚಾಕ್ಷಿಟಳ್ಳಿ ಅನ್ನೋ ಗ್ರಾಮಕ್ಕೆ ಬಂದು ಸರ್, ನಾನು ಇಲ್ಲಿ ಒಂದು 10 ಎಕರೆ ಜಮೀನು ಸಂಪಾದನೆ ಮಾಡಿ ಇಲ್ಲಿ ಒಂದು 4 ಎಕರೆಯಲ್ಲಿ ಫ್ಯಾಕ್ಟ್ರಿ ಮಾಡಿದ್ದೀನಿ ಸರ್. ಇವಾಗ ಫ್ಯಾಕ್ಟ್ರಿ ಮಾಡಿ ಒಂದು 25 ಜನಕ್ಕೆ ವರ್ಕರ್ಸ್ ಕೆಲಸ ಕೊಟ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ.
ಫ್ಯಾಕ್ಟ್ರಿ ಹೆಸರೇನು?
ಇದು ಸೋಮೇಶ್ವರ ಕಾಯರ್ ಅಂಡ್ ಅಂತ ಅಂದ್ಬಿಟ್ಟು ಫ್ಯಾಕ್ಟ್ರಿ ಮಾಡಿ ಸರ್ ನಡೆಸ್ಕೊ ಹೋಗ್ತಾ ಇದ್ದೀನಿ.
ಓಕೆ,
ಈಗ ಕೊಕ್ಕಪಿಟ್ಟೆಲ್ಲ ಹೋಗ್ತದೆ, ಇಲ್ಲಿಂದ ಬಳ್ಳಾರಿ ಹೋಗ್ತದೆ ಸರ್.
ಕೋಕೋಪೀಟ್ ಅಂದರೆ ಏನು ಸರ್?
ಕೊಕ್ಕಪಿಟ್ಟು ಇದು ತೆಂಗಿನಕಾಯಿಲಿ ಬೀಳ್ತದಲ್ಲ ನಾರು, ಫೈಬರೇ ಒಕ್ಕಡೆ ಬೀಳ್ತದೆ, ಗೊಬ್ಬರನೇ ಒಕ್ಕಡೆ ಬೀಳ್ತದೆ. ಅದನ್ನು ಕಾಂಪ್ಲೆಕ್ಸ್ ಮಾಡಿ ನಾವೇ ಪ್ಯಾಕೆಟ್ ಮಾಡಿ ಬ್ರ್ಯಾಂಡ್ ಮಾಡಿ ಅದನ್ನು ನಾವೇ ಹೊರಗಡೆ ಕಳಿಸ್ಕೊಡ್ತೀವಿ. ನರ್ಸರಿಗಳಿಗೆಲ್ಲ ಹೋಗ್ತದೆ. ಈಗ ಪಾಟು, ಆಮೇಲೆ ಇದು ಹೂವಿನ ಸಸಿಗಳು, ಆಮೇಲೆ ಇದು ಕೋಸು, ಮೆಣಸಿಗೆ, ಈ ಥರ ಎಲ್ಲಕ್ಕೂ ಇದೇ ಬೇಕಿದು ಗೊಬ್ಬರಕ್ಕೆ.
ಗೊಬ್ಬರಕ್ಕೆ.
ಇದನ್ನು ಹಾಕಿದ್ರೆ ಫ್ರೆಶ್ ಬೆಳೀತದೆ, ಯಾವುದೇ ಒಂದು ಆದರೂ ಫೇಲ್ಯೂರ್ ಆಗೋದಿಲ್ಲ, ಯಾವುದೇ ಒಂದು ಬೀಜನೂ ಫೇಲ್ಯೂರ್ ಆಗೋದಿಲ್ಲ. ಇದು ಅಷ್ಟೇ ಫ್ರೆಶ್ ಆಗಿರ್ತದೆ. ಇದು ಏನು ಮಾಡ್ತದೆ ಅಂದರೆ 5 kgಗೆ 40 kg ನೀರು ಹಿಡ್ಕೊತದೆ. ಇವತ್ತು 250 ಗ್ರಾಮು 1 kg ಕೊಕ್ಕಪಿಟ್ಟು ಹಾಕಿದ್ರೆ ಅದಕ್ಕೆ ಅರ್ಧ kg ನೀರನ್ನ ಹಿಡಿದಿರುತ್ತೆ ಸರ್. ಅಷ್ಟು ಶಕ್ತಿ ಇದೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದ ಇದು ಕೊಕ್ಕಪಿಟ್ಟು ದಿನ ದಿನ ತಾಲೂಕಲ್ಲಿ ಇದೊಂದೇ ಫ್ಯಾಕ್ಟ್ರಿ ಸರ್.
ಇದನ್ನ ನಮ್ಮ ಬಳಕೆ ಆಗ್ತಾ ಇರ್ತದೆ.
ನಾನು ಸುಮಾರು ಜನಕ್ಕೆ ಹೇಳ್ತೀನಿ ಮಾಡಿ ಅಂತ, ಯಾರು ಆಸಕ್ತಿಯಾಗಿ ಮಾಡೋದಿಲ್ಲ.
ಫೈಬರ್ ಹೋಗ್ತಾ ಇರ್ತದೆ, ಒಂದೊಂದು ಟೈಮಲ್ಲಿ ಡೌನ್ ಆಯ್ತದೆ, ಒಂದೊಂದು ಟೈಮಲ್ಲಿ ಏರುಪೇರು ಆಗ್ತಾ ಇರ್ತದೆ.
ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ನೀವು ಯಶಸ್ವಿ ರೈತ ಆಗಿ ಹೊರಹೊಮ್ಮಿದ್ದೀರಿ.
ಹೌದು ಸರ್.
ಓಕೆ, ಸರ್ಕಾರದಿಂದ ಏನಾದ್ರು ಗುರುತಿಸಿದಾರಾ ನಿಮ್ಮನ್ನು?
ಸರ್, ಸರ್ಕಾರದಿಂದ ಇದು ನನಗೆ ಮಾಡಬೇಕಾದ್ರೆ ಅವಾಗ ಲೋನ್ ತಗೋಬೇಕಾಗ್ತಕ್ಕೆ ಅಂದರೆ ಸರ್ಕಾರದಿಂದ ನಾನು ಬಿಲ್ಗಳೆಲ್ಲ ತಗೊಂಡು ಮಾಡಬೇಕಾಯ್ತು. ಅದನ್ನು ಏನಪ್ಪ ಅಂದರೆ ಲೋನ್ಗೆ ಮೊದಲೇ ಅಪ್ಲೈ ಮಾಡಬೇಕಾಯ್ತು. ಅಲಿವೇಶನ್ ಆಯಿತು, ನಾನೇ ಓನಾಗಿ ಮಾಡಿಬಿಟ್ಟೆ. ಓನಾಗಿ ಮಾಡಿಬಿಟ್ಟು ಆದಮೇಲೆ ನಾನು ಬಿಲ್ಗಳು ತಗೊಳ್ಳಿಲ್ಲ. ಬಿಲ್ ತಗೊಂಡು ಹೋಗ್ತಾ ಇರೋದ್ರಿಂದ ಅದೇನಾಗ್ಬಿಡ್ತು, ಓನಾಗಿ ಮಾಡಿದ್ನಲ್ಲ ಅವರು ಬಿಲ್ ಬೇಕು ಅಂತ ಹೇಳಿದ್ರು. ಇಲ್ಲ ಅಂತಂದರೆ ಇದಕ್ಕೆ ಸಬ್ಸಿಡಿನಿದೆ ಸರ್.
ಹೌದಾ?
ಹಾಂ, ಇದಕ್ಕೆ 40% ಸಬ್ಸಿಡಿ ಇದೆ. ಮಾಡೋದಾದರೆ ಸಬ್ಸಿಡಿ ತಗೊಂಡು ಬೇಕಾದ್ರೆ ಮಾಡ್ಬೋದು ಸರ್.
ಓಕೆ, ಇವಾಗ ಇಷ್ಟೊಂದೆಲ್ಲ ಮಾಡಿದ್ರಲ್ಲ, ಎಷ್ಟು ಜನ ವರ್ಕರ್ಸ್ ಇಲ್ಲಿ ಕೆಲಸ ಮಾಡ್ತಾರೆ, ಎಷ್ಟು ಖರ್ಚುಗಳಾಗ್ತಿದೆ, ಎಷ್ಟು ಲಾಭ ಬರ್ತಾ ಇದೆ?
ಸರ್, ದಿನಕ್ಕೆ 25 ಜನ ವರ್ಕರ್ಸ್ ಇದ್ದಾರೆ ಸರ್. ಇಲ್ಲಿ ಒಂದು ದಿನಕ್ಕೆ 25 ಜನ ವರ್ಕರ್ಸ್, ಡೈಲಿ 25,000 ರೂಪಾಯಿ ಖರ್ಚಿದೆ ಸರ್. ಒಂದು 40,000ರಿಂದ 50,000 ರೂಪಾಯಿ ಆದಾಯ ಏನೂ ಇದೆ ಸರ್. ಅಂದರೆ ಒಂದು ತಿಂಗಳು ಮಳೆ ಹಿಡ್ಕೊಬಿಟ್ಟಾಗ ಒಂದಿನ ಹೆಚ್ಚು ಕಮ್ಮಿ ಏರುಪೇರು ಆಗ್ತಾ ಇರ್ತದೆ, ನಡೆಸ್ಕೊಂಡು ಹೋಗ್ತಾ ಇದೀವಿ ಸರ್.
ಹ್ಞೂ ಹ್ಞೂ ಓಕೆ, ಸೊ ಅಂದರೆ ಲಾಸ್ ಅಂತೂ ಇಲ್ಲ ಇದರಲ್ಲಿ.
ಇಲ್ಲ ಇಲ್ಲ, ಲಾಸ್ ಆಗೋ ಚಾನ್ಸೇ ಇಲ್ಲ ಸರ್. ಯಾವುದೇ ಕಾರಣಕ್ಕೂ ಲಾಸ್ ಆಗೋದಿಲ್ಲ
ಈ ಕಾಯಿ ಮಟ್ಟೆಗಳೆಲ್ಲ ಎಲ್ಲಿಂದ ತರ್ತೀರಾ? ಅಷ್ಟೊಂದು ಸಿಗುತ್ತಾ? ಇಷ್ಟೊಂದೆಲ್ಲ ನೋಡಿ 4 ಎಕರೆಯಲ್ಲಿ ಗುಡ್ಡೆ ಹಾಕೊಂಡಿದ್ದೀರಾ ಎಲ್ಲದನ್ನು ಇಲ್ಲನ್ನು.
ಸರ್. ಸಿಗ್ತದೆ ಸರ್. ಇವಾಗ KR ಪೇಟೆ ತಾಲೂಕು ಪೂರ್ಣ ಇರ್ತದೆ, ಎಲ್ಲ ಸಿಗ್ತದೆ. ನಾವು ಪಾಂಡವಪುರ ತಾಲೂಕು ಸಿಗ್ತದೆ, ಈ ಕಡೆ ತಿಪಟೂರು, ಬೆಳ್ಳೂರು ಕ್ರಾಸು ಸರ್. ಇವಾಗ ದಿನ ದಿನ ಎಲ್ಲ ರೈತರುಗಳು ತೆಂಗಿನ ಮರ ಜಾಸ್ತಿ ಬೆಳೀತಾ ಇದ್ದಾರೆ. ಯಾರು ಈಗ ಗೀಯೋದಿಲ್ಲ ಯಾರು. ಇವಾಗ ಏನಪ್ಪ ಅಂತಂದರೆ ಈಗ ತೆಂಗಿನ ಮರ, ಅಡಿಕೆ ಮರ ಇವೆಲ್ಲ ಜಾಸ್ತಿ ಆಗ್ತಾ ಇದೆ ಹಳ್ಳಿಗಳಲ್ಲಿ. ಕಾಯಿ ಮಟ್ಟೆ ಯಾವುದೇ ಕಾರಣಕ್ಕೂ ಅಭಾವ ಆಗೋದಿಲ್ಲ ಸರ್, ಸಿಗ್ತಾ ಇರ್ತದೆ. ಅಲ್ಲಿಂದ ತಂದು ನಳವಡಿಸ್ಕೊ ಹೋಗ್ತಾ ಇದೆ ಸರ್.
ರೆಗ್ಯುಲರ್ ಕಾಂಟ್ಯಾಕ್ಟ್ಸ್ ಇದೆಯಾ ನಿಮಗೆ ತಾಲೂಕು ಪೂರ್ತಿ?
ಹೌದು ಸರ್, ಕಾಂಟ್ಯಾಕ್ಟ್ ಇದೆ ಸರ್. ರೈತರುಗಳು ನಮಗೆ ತಂದು ಕೊಡ್ತಾರೆ, ನಾವು ನಮ್ಮ ಗಾಡಿಗಳು ಕಳಿಸ್ತಾ ಇರ್ತೀವಿ. ನನ್ನವು 3 ಗಾಡಿ ಇವೆ, 3 ಗಾಡಿ ಹೋಗ್ತಾ ಇರ್ತವೆ. ಆಮೇಲೆ ಈ ವ್ಯಾಪಾರದಾರ ಇರ್ತಾರಲ್ಲ, ಅವರು 25,000, 50,000, 1 ಲಕ್ಷ ಕಾಯಿಮಟ್ಟೆ ಹಿಡ್ದಾಕಿರ್ತಾರೆ. ಫೋನ್ ಕಾಂಟ್ಯಾಕ್ಟಲ್ಲಿ ಫೋನ್ ಮಾಡ್ತಾರೆ, ನಮ್ಮ ಲಾರಿಗಳು ಕಳಿಸ್ತೀವಿ, ಆ ಕಡೆಯಿಂದ ತುಂಬ್ಕೊ ಬರ್ತಾರೆ. ಹೋಗಲ್ಲ, ತೋಟದ ಹತ್ರ ಅವ್ರು ಹಿಡ್ದಾಕಿರ್ತಾರೆ, ವ್ಯಾಪಾರದಾರ ಹಿಡ್ದಾಕಿರ್ತಾರೆ, ಅಂತಿರ್ದ ಹೋಗಿ ನಾವು ತುಂಬ್ಕೊ ಬರ್ತೀವಿ ಸರ್.
ಈಗ ಸಿಟಿಗಳಲ್ಲಿ ಎಳ್ನೀರು ಬುಂಡೆನ ಕುಡ್ಬಿಟ್ಟು ಅಲ್ಲೇ ಬಿಸಾಕಿರ್ತಾರೆ, ಸೊ ಅದನ್ನೆಲ್ಲ ತುಂಬ್ಕೊಂಬರ್ತೀರಾ?
ಹೌದು ಸರ್, ಅದು ಉಪಯೋಗ ಇದೆ. ನಾವೇನು ಎತ್ತಕ್ಕೆ ಹೋಗಲ್ಲ ಸರ್ ಅದನ್ನು. ಇಲ್ಲೇ ಕಾಯಿಮಟ್ಟೆ ಸಿಗ್ತಾರೆ ಅಂದ್ರೆ ಅದನ್ನು ತಂದರೆ ಬೇಕಾದ್ರೆ ಉಪಯೋಗ ಇದೆ ಸರ್ ಅದರಲ್ಲೂ.
ಓಕೆ, ಈಗ ಇದು ಹಸಿ ಕಾಯಿ ಮೊಟ್ಟೆನೇ ಬೇಕಾ ಅಥವಾ ಒಣಗಿರೋದಾದ್ರೆ ಆಗುತ್ತಾ?
ಇಲ್ಲ ಸರ್, ಇದು ಎರಡೂ ಕಾಯಿ ಮಟ್ಟೆ ಹಸಿದಿದ್ರೂ ನಡೀತದೆ. ಒಣಗಿರಿಗಿಂತ ಹಸಿ ಸಿಕ್ಕರೆ ಸರ್ ಫೈಬರ್ ವೈಟ್ ಬರ್ತದೆ.
ಹಾಂ,
ವೈಟ್ ಬರೋದ್ರಿಂದ ಫೈಬರ್ಗೆ ಅದನ್ನು ಬೆಲೆ ಜಾಸ್ತಿ ಸರ್. ಈಗ ಇದು ಬ್ಲ್ಯಾಕ್ಗಿಂತ ವೈಟ್ ಫೈಬರ್ಗೆ ಒಂದು 5-6 ರೂಪಾಯಿ ಮುಂದೆ ರೈಟ್ ಇರ್ತದೆ.
ಓಕೆ.
ಆದ್ದರಿಂದ ಅದು ವೈಟ್ ಹಸಿಕಾಯಿ ಮಟ್ಟೆ ಸಿಕ್ಕರೆ ಇನ್ನೂ ಉಪಯೋಗನೇ.
ಇವಾಗ ನಿಮ್ಮ ಹಿಂದೆ ಇದ್ದೀರಾ ಒಂದು ಎಷ್ಟು KG ಇರ್ಬೋದು ಸರ್ ಇದು?
ಸರ್ ಇದು 120 kg ಇದೆ.
ಹಾಂ
ಇದು ಒಂದು ಬೇಲು 120 kg ಇದೆ. ಇದನ್ನು ಮಾಡಿ ನಾವು ಡೆಲ್ಲಿಗೆ, ಚೀನಾಕ್ಕೆ ಎಕ್ಸ್ಪೋರ್ಟ್ ಆಗ್ತದೆ ಸರ್. ಡೆಲ್ಲಿಗೆ ಹೋಗ್ತದೆ, ಚೀನಾ ಹೋಗ್ತದೆ, ಹೊರಗಡೆಲ್ಲ ಸರ್ ಹೋಗ್ತಾ ಇರ್ತದೆ ಸರ್, ಅಲ್ಲಲ್ಲೇ ಹೋಗ್ತಾ ಇರ್ತದೆ. ನಾನು ಇದು ಮಾಡಿ ಈಗ ಇದು 120 kg bale ಮಾಡಿ ಒಂದು ವರ್ಷ ಆಗ್ತದೆ ಸರ್. ಈಗ ಒಂದು ವರ್ಷದಿಂದ ಕಂಟಿನ್ಯೂ ಆಗಿ ಹೋಗ್ತಾ ಇದೆ ಸರ್.
ಹಾಂ,
ಈಗ
ಓಕೆ. ಈಗ ಒಂದು ತಿಂಗಳಿಗೆ ಈ ಥರದ್ದು ಎಷ್ಟು ಟನ್ ಆಗುತ್ತೆ?
ಸರ್ ಒಂದು ತಿಂಗಳಿಗೆ ಏನೇ ಕಮ್ಮಿ ಅಂತಂತಂದ್ರೆ 100ರಿಂದ 150 ಟನ್ನು ನಾವು ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ ಸರ್.
ಹೌದಾ?
ಹ್ಞೂ
ಸೊ ಅಷ್ಟು ಮಿಷಿನರಿ ಯಾವಾಗಲೂ ವರ್ಕ್ ಆಗ್ತಾ ಇರುತ್ತೆ ಇದು ಮಿಷನ್ಸು?
ಹೌದು ಸರ್, ವರ್ಕ್ ಆಗ್ತಾರೆ ಸರ್. ಕರೆಂಟ್ ಬಿಲ್ಲೇ 1 ಲಕ್ಷದಿಂದ 1,20,000 ರೂಪಾಯಿ ಕರೆಂಟ್ ಬಿಲ್ ಬರ್ತಾ ಇರ್ತದೆ, ವರ್ಕ್ ಆಗ್ತಾ ಇರ್ತದೆ. ಇದು 30 ಅಂದರೆ ಇದು 30 HP ಮೋಟ್ರಲ್ಲಿ ಪ್ರೆಸ್ ಮಾಡಿ ತೆಗೆಯುವಂಥದ್ದು. ಇದು ಡೈಲಿ 4 ಜನ ಬಿಟ್ಟಿರ್ತೀವಿ, ಅವ್ರಿಗೆ ಇದು ಪೀಸ್ಲ ವರ್ಕ್ ಲೆಕ್ಕನೂ ಕೊಟ್ಟಿರ್ತೀವಿ. ಒಂದು ಬಂಡಲ್ ಮಾಡಿದ್ರೆ 40 ರೂಪಾಯಿ ಅಂತ ಪೀಸ್ ಕೊಟ್ಟಿರ್ತೀವಿ. ಇಲ್ಲ ಅವರು ಕೂಲಿ ಮಾಡಿದ್ರೆ ನಮ್ಮ ಲೇಬರಲ್ಲಿ ತಿಂಗ್ಳುಗಟ್ಟಲೆ ಸಂಬಳ ಕೊಟ್ಟಿರ್ತೀವಲ್ಲ, ಅವ್ರದ್ರಲ್ಲಿ ಮಾಡ್ಕೋಗ್ತಾರೆ. ಎಲ್ಲ ನನ್ನ ಹತ್ರ ಜಾರ್ಖಂಡ್ ಲೇಬರ್ ಇದ್ದಾರೆ ಸರ್. ಅವರು ಜಾರ್ಖಂಡ್ನವರೇ ನನ್ನ ಹತ್ರ ಒಂದು 10 ಜನ ಇದ್ದಾರೆ, ಲೋಕಲ್ನವರು ಒಂದು 15 ಜನ ಇದ್ದಾರೆ, ಒಟ್ಟು ಒಂದು 25 ಜನ ಕೆಲಸ ಮಾಡ್ತಾಯಿದ್ದಾರೆ ಸರ್.
ಓಕೆ. ಸೊ ಇವಾಗ ಕರೆಂಟ್ ಬಿಲ್ ಕೂಡ ಜಾಸ್ತಿ ಆಗಿದೆ ಯೂನಿಟ್ ಪರ್ ಯೂನಿಟ್, ಇದರಿಂದ ನಿಮ್ಗೇನು ಎಫೆಕ್ಟ್ ಆಗಲ್ವಾ?
ಸರ್ ಎಫೆಕ್ಟ್ ಆಗ್ತದೆ, ವಿಧಿ ಇಲ್ಲ ಸರ್. ಇವಾಗ 2.5 ಕೋಟಿ ಮಾಡಿ ಫ್ಯಾಕ್ಟ್ರಿ ಮಾಡಿದ್ದೀವಿ, ಈಗ ಬುಡೋಕ್ಕಾಗೋದಿಲ್ಲ, ಬಿಟ್ರೆ ಇದು ಲಾಕ್ಷ ಆಗ್ತದೆ.
ಹ್ಞೂ
ಇದನ್ನು ಬೇರೆ ಬೇರೆ ಹೋಗೋದಿಲ್ಲ. ಇದೆಲ್ಲ ಕಬ್ಬಣದ್ರಿಂದ ಮಾಡೋದ್ರಿಂದ ಇದು ಬಿಚ್ಚಾಕರೆ ಗುಜರಿಗೆ ಲೆಕ್ಕ ಕೊಂಟೋಗ್ತದೆ.
ಹ್ಞೂ
ಇನ್ನೇನು ಮಾಡೋಕ್ಕಾಗಿಲ್ಲ ಸರ್, ಮಾಡಲೇಬೇಕು, ವಿಧಿ ಇಲ್ಲ.
ಓಕೆ. ಬಟ್ ಆದರೂ ತುಂಬ ಲಾಭ ಅನ್ನೋದಕ್ಕಿಂತ ಬಟ್ಟಲ್ಲಿ ನಮ್ಗೆ ಏನು ಲಾಸ್ ಇಲ್ಲ ಅಂತ ಹೇಳ್ತೀವಿ,
ಇಲ್ಲ ಇಲ್ಲ ಸರ್, ಲಾಸ್ ಏನಿಲ್ಲ, ನೆರವೇರ್ಸ್ಕೋಗ್ಬೋದು, ಯಾವುದೇ ಥರದಲ್ಲೂ ಲಾಸ್ ಇಲ್ಲ. ಇವಾಗ ಇಲ್ಲಿಂದ ಹೋಗಿ ಬೆಂಗಳೂರಿಗೆ 30,000, 40,000, 50,000 ರೂಪಾಯಿ ಹೋಗಿ ದುಡ್ದು ಅಲ್ಲಿ ಶ್ರಮ ಬಿದ್ದು ಎಲ್ಲ ಮಾಡೋದಕ್ಕೆ ಇಲ್ಲಿ ಪ್ರತಿ ತಿಂಗಳು ಏನೇ ಕಮ್ಮಿ ಅಂತಂದ್ರೂ 1 ಲಕ್ಷದಿಂದ 2 ಲಕ್ಷ ರೂಪಾಯಿ ದುಡಿಬೋದು ಸರ್.
ಪ್ರಾಫಿಟೇ ಉಳ್ಕೊಳ್ಳೋದು.
ಪ್ರಾಫಿಟೇ ಉಳ್ಕತ್ತೆ ಸರ್.
ಓಕೆ. ಸೊ ಇವಾಗ ಬೇರೆ ಯಾರಾದರೂ ಈ ಥರ ಒಂದು ಫ್ಯಾಕ್ಟ್ರಿ ಮಾಡಬೇಕು ಅಂತ ಬಂದರೆ ನೀವೇನು ಹೇಳ್ತೀರಾ ಅವರಿಗೆ?
ಹೇಳ್ಕೊಡ್ತೀವಿ ಸರ್, ನಾವೇನು ಮಾಡಿದ್ದೀವಿ ಮಾಡ್ರಪ್ಪ, ನಾವು ಹೆಲ್ಪ್ ಮಾಡ್ತೀವಿ ನಿಮಗೆ. ಈಗ ಯಾರೋ ಬಂದಿದ್ರು ಒಬ್ಬರು ಅಲ್ಲಿ, ಅವರು ಬೆಂಗಳೂರಿಂದ ಇಲ್ಲಿ ಒಬ್ಬರು ನೀರು ವಾಟ್ರ್ ಇಟ್ಕೊಂಡಿದ್ದಾರೆ ಕೆ ಬೆಟ್ಟಳ್ಳಿ ರೋಡಲ್ಲಿ ಒಂದು ರೈಸ್ ಮಿಲ್ಲ 91 ಲಕ್ಷಕ್ಕೆ ತಗೊಂಡು ಅವ್ರು ಬಂದಿರೋ. ಅವ್ರಿಗೆ ಈಗಲೇ ಒಂದು ಅರ್ಧ ಗಂಟೆ ಮುನ್ನ ನಾನು ಹೇಳ್ ಕಳಿಸ್ದೆ, ಮಾಡಿ ನಾನು ಇದ್ದೀನಿ ಬೇಕಾದರೆ ನಿಮ್ಗೆ ಹೆಲ್ಪ್ ಮಾಡ್ತೀನಿ ಬೇಕಾದರೆ ಮಾಡಿ ಅಂತ ಹೇಳ್ ಕಳಿಸ್ದೆ. ನೋಡೋಣ ಅಂದ್ಬಿಟ್ಟಿದೆ. ಅವರು ಬಂದು ಇವಾಗ ಒಂದು ಅರ್ಧ ಗಂಟೆಲಿ ಕುಂತಿದ್ದೀವಿ ಹೋದರು ಸರ್.
ಓಕೆ. ಸೊ ಈಗ ಈ ನಾರುಗಳಿಗೆ ಬೇಡಿಕೆ ಹೇಗಿದೆ?
ಹ್ಞೂ
ನಮ್ಮ ಭಾರತದಲ್ಲೇ ಆಗಿರ್ಬೋದು ಅಥವಾ ಬೇರೆನೇ ದೇಶದಲ್ಲಿ ಆಗಿರ್ಬೋದು, ಬೇಡಿಕೆ ಹೇಗಿದೆ?
ಇಲ್ಲ ಸರ್, ಹೊರಗಡೆ ಬೇಡಿಕೆ ಇದೆ, ನಮ್ಮಲ್ಲಿ ಒಂದು ಸ್ವಲ್ಪ ಕಮ್ಮಿ ನಾರಿಗೆ ಬೇಡಿಕೆ ಇರೋದು. ಕೊಕ್ಕಾಪಿಟ್ಟಂತೂ ನಮ್ಮ karnataka ದಲ್ಲಿ ಸಿಕ್ಕಾಪಟ್ಟೆ ಬೇಡಿಕೆ ಇದೆ ಸರ್.
ಬೆಳೆಗಳಿಗೆ ಜಾಸ್ತಿ ಬೇಕಾಗತ್ತೆ.
ಸಾಲದೇ ಇಲ್ಲ ಸರ್. ಕೊಕ್ಕಾಪಿಟ್ಟು ದಿನ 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 ಬೇಡಿಕೆ ಐತೆ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ.
ಓಕೆ. ಈಗ ತೆಂಗಿನ ಮಟ್ಟೆಯಿಂದಲೇ ಕೊಕ್ಕಪಿಟ್ಟು ತೆಗೆಯೋದು ಮತ್ತು ಇದನ್ನು ಕೂಡ ತೆಗೆಯೋದು ಹೇಗೆ ಬೇರ್ಪಡೆ ಬೇರೆ ಬೇರೆ ಆಗುತ್ತೆ?
ಹೌದು ಸರ್, ಎರಡು ಸರ್. ಅದು ಬಂಕರ್ನಿಂದ ಮಿಷಿನ್ಗೆ ಹಾಕಿದಾಗ ಗೊಬ್ಬರನೇ ಒಕ್ಕಡಿಗೆ ಹೋಗ್ತದೆ ಕೊಕ್ಕಾಪಿಟ್ಟು, ಈ ನಾರೇ ಒಕ್ಕಡಿಗೆ ಬರ್ತದೆ sir.
Okay okay. So segregate ಆದಾಗ ನಾರು ಬೇರೆ.
ಹಾಂ, ಬೇರೆ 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 ಆಗ್ತದೆ, ವಿಂಗಡ ಆಗ್ತದೆ ಸರ್. ಇದು ಒಕ್ಕಡೆ ಆಗ್ತದೆ, ಅದು ಒಕ್ಕಡೆ ಆಗ್ತದೆ.
ಸೊ ಈಗ ಒಂದು ಕ್ವಿಂಟಲ್ ಒಂದು 120 kg ಅಂತ ಹೇಳಿದ್ರೆ, ಈ ಒಂದು 120 kg ಮಾಡೋದಕ್ಕೆ ಎಷ್ಟು ಕಾಯಿ ಮೊಟ್ಟೆಗಳು ಬೇಕಾಗ್ಬೋದು ಅಂತ?
ಸರ್, ಒಂದು ಟನ್ನು ನಾರು ತಯಾರು ಮಾಡೋಕ್ಕೆ ಸರ್, ಒಂದು ಟನ್ ನಾರು ತಯಾರು ಮಾಡಿದ್ರೆ 10,000 ಕಾಯಿಮಟ್ಟೆ ಬೇಕಾಗ್ತದೆ ಸರ್.
ಒಂದು ಟನ್ಗೆ?
ಒಂದು ಟನ್ಗೆ 10,000 ಕಾಯಿಮಟ್ಟೆ ಬೇಕಾಗ್ತದೆ.
ಓಕೆ.
10,000 ಕಾಯಿಮಟ್ಟೆಗೆ 300 ಮೂಟೆ ಕೊಕ್ಕಪಿಟ್ಟು ಬರ್ತದೆ ಸರ್. ಆ 300 ಮೂಟೆ ಕೊಕ್ಕಪಿಟ್ಟು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಕೊಕ್ಕಪಿಟ್ಟು ರೈಟು 200 ರೂಪಾಯಿ ರೈಟ್ ಇದೆ ಒಂದು ಚೀಲ.
ಓಕೆ.
ಇಷ್ಟೇ ಮಾಡೋದು ಶ್ರಮ ಇದೆ, ಅಷ್ಟಕ್ಕೆ ತಕ್ಕನಾಗೆ ಆದಾಯನೂ ಇರ್ತದೆ ಸರ್, ಆದಾಯನೂ ಇರ್ತದೆ.
ಆದಾಯ.
ಅಂದರೆ ಏನಪ್ಪ ಅಂತಂದರೆ ಇದಕ್ಕೆ ಕೋಟಿಗಟ್ಟಲೆ ಬಂಡವಾಳ ಹಾಕಬೇಕು ಸರ್. ಇದು ಏನೇ ಕಮ್ಮಿ ಅಂತಂದರೆ ಫ್ಯಾಕ್ಟ್ರಿ ನಡೆಸ್ಬೇಕಾದ್ರೆ ಸರ್ ಒಂದು 2ರಿಂದ 3 ಕೋಟಿ ಇಲ್ಲ ಅಂದರೆ ನಡೆಸೋಕ್ಕೆ ಆಗೋದಿಲ್ಲ ಸರ್.
ಓಕೆ, ಈಗ ಕೋಟಿಗಟ್ಟಲೆ ಬಂಡವಾಳ ಹಾಕಿದ್ರೆ ಲಕ್ಷಾಂತರ ರೂಪಾಯಿ ಎತ್ಬಿಡ್ಬೋದು.
ಎತ್ಬೋದು ಸರ್, ಎತ್ಬೋದು ಸರ್, ತೊಂದರೆ ಏನಿಲ್ಲ, ಎತ್ಬೋದು
ಓಕೆ, ಇದು ಯಾವ್ಯಾವುದಕ್ಕೆ ಉಪಯೋಗಕ್ಕೆ ಬರುತ್ತೆ?
ಸರ್. ಇದು ಮ್ಯಾಟ್ಗೆ ಹೋಗ್ತದೆ, ಹಗ್ಗಕ್ಕೆ ಹೋಗ್ತದೆ, ಪಿಂಜಿಗಳು ಬರ್ತದೆ ಅಂತಕ್ಕೆ ಹೋಗ್ತದೆ ಸರ್. ಇದು 150 ಥರ ಪ್ರೊಡಕ್ಷನ್ ಇದೆ ಈ ನಾರಲ್ಲಿ, ಇಂಥವಕ್ಕೆಲ್ಲ ಹೋಗ್ತಾ ಇರ್ತದೆ ಇದು.
ಹ್ಞೂ ಹ್ಞೂ
ಇದಕ್ಕೆ ಎಷ್ಟು ಥರ ಆಗ್ತದೆ ಅಂತ ಆಮೇಲೆ ಬ್ರೆಡ್ಡು, ಆಮೇಲೆ ಹಾಸಿಗೆಗೆ ಹೋಗ್ತದೆ, ಆಮೇಲೆ ಕುಷನ್ನು, ಮ್ಯಾಟು, ಇವೆಲ್ಲಕ್ಕೂ ಪ್ರತಿಯೊಂದಕ್ಕೂ ಯೂಸ್ ಆಗ್ತದೆ ಸರ್ ಇದು ನಾರು ಫೈಬರ್ ಮಾತ್ರ. ಆಮೇಲೆ ಗೊಂಬೆಗಳು ಬರ್ತವೆ, ಆಮೇಲೆ ಕುಂದಲಗಳು ಬರ್ತವೆ, ಆಮೇಲೆ ಗಣಪತಿಗೆಲ್ಲ ಎಲ್ಲ ಸರ್. ಇದಕ್ಕೆ ಎಷ್ಟು ಜನ ಈಗ ಹೋಗ್ತದೆ ಅಂತ ಹೇಳೋಕ್ಕಾಗಿಲ್ಲ, ಅಷ್ಟು ಉಪಯೋಗ ಇದೆ ಇದರಲ್ಲಿ.
ಓಕೆ, ಕಲ್ಪವೃಕ್ಷ ಅಂದರೆ ಎಲ್ಲದಕ್ಕೂ ಸೇರ್ತಾ ಇದೆ ಇದು.
ಎಲ್ಲಕ್ಕೂ ಸೇರೋದು. ಅದಕ್ಕಾಗಿ ಸರ್ ಕಲ್ಪವೃಕ್ಷ ಅಂತ ಅದಕ್ಕೆ ಒಂದು ಹೆಸರಿಟ್ಟಿರೋದು.
ಓಕೆ, ನನಗನ್ಸುತ್ತೆ ಕಾಲ್ಗೆ ಹಾಕೋ ಮ್ಯಾಟಿಂದ ತಲೆಗೆ ಹಾಕೋ ಒಂದು ಟೋಪಿ ಕಿರೀಟದವರೆಗೂ.
ಹೌದು ಸರ್, ಟೋಪಿನ ಸುಧನೂ ಇದರಲ್ಲೇ ಮಾಡಿರ್ತಾರೆ ಸರ್. ಪ್ರತಿ ಒಂದಕ್ಕೂ ಮಲಗತ್ತವಿಂದ ಹಿಡಿದು ತಲೆಗೆ ಹಾಕತ್ತವಿಂದ ಹಿಡಿದು ಕಾಲು ಮ್ಯಾಟ್ ಅಂತವಿಂದ ಹಿಡಿದು ಯೂಸ್ ಮಾಡ್ತಾರೆ ಸರ್ ಇದು.
ಈಗ ಒಂದು ವರ್ಷದ ಇನ್ಕಮ್ ಏನು ಸರ್ ನಿಮ್ದು?
ಸರ್, ಒಂದು ವರ್ಷದಲ್ಲಿ ಏನೇ ಕಮ್ಮಿ ಇನ್ಕಮ್ ಅಂತಂತಾರೆ ನನ್ನದು ಎಲ್ಲ ಖರ್ಚುಗಳದ್ದು ಸರ್ ಒಂದು 25ರಿಂದ 30 ಲಕ್ಷ ರೂಪಾಯಿ ಇನ್ಕಮ್ ಇದೆ ಸರ್.
ಇದು wrightnews.